ನಿಮಗೆ ಪತ್ರಿಕೆಗಳ ಅಥವಾ ಅದರ ಕನ್ನಡಪ್ರಭ, ಪ್ರಜಾಮತ ಅದರ ಬಗ್ಗೆ ನೀವು ಚಿಕ್ಕಂದಿನಲ್ಲೇ ಆ ಸಂಪಾದಕ ಕಚೇರಿಗಳಿಗೆ ಹೋಗಿದ್ರಿ ನೀವು.
ಹಾಂ,
ಅದಕ್ಕೆ ಕಾರಣ ನಿಮ್ಮ ತಂದೆಯ ತಂಗಿಯ
ಗಂಡಂದಿರು ಅಂತ ಹೇಳಿ ಅಂದರೆ ನಮ್ಮ ಮಾವಂದರು.
ನಿಮ್ಮ ಮಾವಂದ್ರ.
ನಮ್ಮ ಇಬ್ಬರು ಮಾವಂದರು ಅವರು.
ಹ್ಮ್ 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 ಹ್ಮ್
ಒಬ್ಬರು ನಾನು ಆಗಲೇ ಹೇಳಿದ್ದೀನಿ, ಮೈಸೂರು ಶೇಷಗಿರಿರಾವ್ ಅಂಥೇಳಿ, ಕನ್ನಡಪ್ರಭದಲ್ಲಿ ಅವರು ಚೀಫ್ ಸಬ್ ಎಡಿಟರ್ ಆಗಿದ್ದರು ಅವರು.
ಹ್ಮ್ ಹ್ಮ್
ಹಾವೆಂ ಸೀತಾರಾಮಯ್ಯ ಅಂಥೇಳಿ ಅವರು ಕೂಡ ನಮ್ಮ ತಂದೆಯ ತಂಗಿಯ ಗಂಡ, ಅಂದರೆ ನಮ್ಮ ಮಾವ, ಅವರು ಕೂಡ ಕನ್ನಡಪ್ರಭದಲ್ಲಿದ್ದರು.
ಹ್ಮ್
ಅದಲ್ಲದೆ ನಮ್ಮ ತಂದೆಯ ತಮ್ಮ ಗಣೇಶ್ ರಾವ್ ಅಂಥೇಳಿ ಅವರು ಕೂಡ ಕನ್ನಡಪ್ರಭದಲ್ಲಿದ್ದರು. ಹಾಗಾಗಿ ಈ ಪತ್ರಿಕೆಗಳ ನಂಟು ಸ್ವಲ್ಪ ಆಗಲೇ ಇತ್ತು ಅಂತ ಹೇಳಿ.
ಹ್ಮ್
ಮತ್ತು ಶಿವಮೊಗ್ಗದಿಂದ ನಾವು ಕೆಲವೊಮ್ಮೆ ಬೆಂಗಳೂರಿಗೆ ಬರೋ ಸಂದರ್ಭದಲ್ಲಿ ನಮ್ಮ ಮಾವನವರು ಹಾವೆ ಸೀತಾರಾಮಯ್ಯ ಅವ್ರ ಮನೇಲೇ ಉಳ್ಕೋತಾ ಇದ್ದಿದ್ದು ನಾನು.
ಹ್ಮ್ ಹ್ಮ್.
ಅವ್ರ ಮನೆಗೆ ಹೋಗ್ತಿದ್ದೆ.
ಎಲ್ಲಿತ್ತು ಅವ್ರ ಮನೆ?
ಅವರು ರಾಜಾಜಿನಗರದಲ್ಲಿದ್ದರು.
ಹಾಂ
ಅವರು ಆಫೀಸಿಗೆ ಹೋಗುವಾಗ ಅವ್ರ ಜೊತೆ ನಾವು ಹೋಗೋದು.
ಹಾಂ.
ಅಲ್ಲಿ ಅವ್ರ ಆಫೀಸಿನಲ್ಲಿ ಹೇಗೆ ಕೆಲಸ ಮಾಡ್ತಾರೆ ಅದೆಲ್ಲ ತೋರಿಸೋರು.
ಹ್ಮ್ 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 ಹ್ಮ್
ಮುಖ್ಯವಾಗಿ ಅಲ್ಲಿ ಆ ಪ್ರಿಂಟ್ ಮಾಡ್ತಾರಲ್ಲ, ಆ ದೊಡ್ಡ ದೊಡ್ಡ ಮೆಷಿನ್ಗಳು ಕೆಳಗಡೆ ಬೇಸ್ಮೆಂಟಲ್ಲಿ ಇರೋದು ಅದು.
ಹ್ಮ್ ಹ್ಮ್ ಹ್ಮ್
ಆ ರೋಲ್ಗಳಲ್ಲಿ ಬಂದು ಕಡೆಯಲ್ಲಿ ಆ ಪತ್ರಿಕೆಗಳು ಬರೋದಲ್ಲ, ಅದನ್ನ ನೋಡೋಕ್ಕೆ ತುಂಬ ಖುಷಿಯಾಗೋದು ನಮಗೆ.
ಹ್ಮ್ ಹ್ಮ್
ಅದೇ ಸಂದರ್ಭದಲ್ಲಿ ಅಲ್ಲಿ ನಮ್ಮ ನರೇಂದ್ರ ಅವರು, VG Narendra ಅವರು ಕೂಡ ಅಲ್ಲಿ ವ್ಯಂಗ್ಯಚಿತ್ರಕಾರರಾಗಿ ಕೆಲಸ ಮಾಡ್ತಿದ್ರು.
ಹ್ಮ್ ಹ್ಮ್.
ರಾವ್ ಅಂತ ಹೇಳಿ ಇನ್ನೊಬ್ರು ಕಲಾವಿದರಿದ್ರು, TK Rao ಅವರು.
TK Rao. ಹ್ಮ್.
ಅವರ ಪರಿಚಯನೂ ಕೂಡ ನಮ್ಮ ಮಾವ ಅವರು ಮಾಡಿಕೊಡೋರು. ಅಂದ್ರೆ
ಅವರು ಯಾವ ಊರಿನವರು TK Rao?
ಅದು ನಂಗೆ ಅಷ್ಟು ಅವ್ರ ಪರಿಚಯ ಇಲ್ಲ, ಬಟ್ ಅಲ್ಲಿ ಅವರು ಆಫೀಸಲ್ಲಿ ಎಲ್ಲರ ಪರಿಚಯ ಮಾಡಿಕೊಡೋರು ಅವರು ನಮಗೆ.
ಗೊತ್ತಿಲ್ಲ. ಹ್ಮ್. ಹಾಂ ಹಾಂ.
ಮುಖ್ಯವಾಗಿ ನನಗೆ ಇದ್ದ ಆಕರ್ಷಣೆ ಅವಾಗ ನರೇಂದ್ರ ಅವರು.
ನರೇಂದ್ರ.
ನರೇಂದ್ರ ಅವರು ಸ್ವಲ್ಪ ಆಗಲೇ ವ್ಯಂಗ್ಯಚಿತ್ರದ ಒಲವು ಆಗಲೇ ಇದ್ದಿದ್ದರಿಂದ ಅವರು ಹೆಚ್ಚು ಈಗಲೂ ಕೂಡ ನರೇಂದ್ರ ಅವ್ರನ್ನ ಭೇಟಿ ಆದಾಗೆಲ್ಲ ಇದನ್ನೆಲ್ಲ ನೆನಪು ಅವ್ರಿಗೆ ಮಾಡಿಕೊಟ್ಟು, ಸರ್ ಅಲ್ಲಿದ್ದಾಗ ನಾನು ಭೇಟಿ ಮಾಡ್ತಿದ್ದೆ ಅಂತ ಹೇಳ್ತೀನಿ.
ಹ್ಮ್ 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 ಹ್ಮ್. ಈ ಹಾವೆಂ ಸೀತಾರಾಮಯ್ಯ ಅವರ ಬ್ರದರೇ ಹಾವೆಂ ನಾಗರಾಜಯ್ಯ.
ಹಾಂ, ಹಾವೆಂ ನಾಗರಾಜಯ್ಯ ಅಂತ ನಿಮಗೆ ಗೊತ್ತಿರ್ಬೋದು, ಪ್ರಜಾಮತದ ಸಂಪಾದಕರಾಗಿದ್ದರು ಅವರು.
ಪ್ರಜಾಮತ. ಹೌದು.
ಅನೇಕ ಸಲ ನಾನು ಪ್ರಜಾಮತದ ಆಫೀಸ್ಗೂ ಹೋಗ್ತಿದ್ದೆ, ಅವ್ರು ಕರ್ಕೊಂಡು ಹೋಗೋರು.
ಹಾಂ.
ನಮ್ಮ ಮಾವನವ್ರಿಗೆ ನಾನಂದರೆ ಏನೋ ವಿಶೇಷವಾದ ಪ್ರೀತಿ ಅವ್ರಿಗೆ.
ಹ್ಮ್
ಅವರು ಹೋದ ಬಳಿ ಎಲ್ಲ ನಾನು ಕರ್ಕೊಂಡು ಹೋಗೋರು.
ಹ್ಮ್
ಆ ಆಫೀಸಿಗೆ ಕರ್ಕೊಂಡೋಗಿ ಅಲ್ಲಿ ಕೂಡ ಅವಾಗ ಹುಬ್ಳಿಕರಿದ್ರಲ್ಲಿ ಅವ್ರದ್ದೆಲ್ಲ ಪರಿಚಯ ಮಾಡಿಕೊಟ್ಟಿದ್ರು.
ಹ್ಮ್ ಹ್ಮ್. ನೀವು ಆಗ ಆಗ ನೀವು ನಿಮಗೆ ಎಷ್ಟು ಪ್ರಾಯ ಆಗಿತ್ತು ಅಂದ್ರೆ ಕಾಲೇಜ್ ಮಟ್ಟದಲ್ಲಿದ್ದರೆ, ಹೈಸ್ಕೂಲ್?
ಆವಾಗ ಇನ್ನೂ ಕಾಲೇಜ್ ಓದ್ತಿದ್ದ ಸಂದರ್ಭ, ಅವಾಗ ಹೆಚ್ಚು ನಾವು ಬೆಂಗಳೂರಿಗೆ ಬರುವಂಥ ಸಂದರ್ಭಗಳು ಇರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ಆಗ ನಾನು ಅವ್ರ ಮನೇಲೇ ಉಳ್ಕೊಳ್ಳೋದ್ರಿಂದ ಇದೆಲ್ಲದರ ಒಂದು ಸಂಪರ್ಕ ಬಂತು.
ಈಗ ನಿಮ್ಮ ಮೂರು ಮನೆಯಲ್ಲಿ ಯಾರ ಮನೆಯಲ್ಲಿ ಇರ್ತಿದ್ರು? ಮೈಸೂರು ಶೇಷಗಿರಿರಾವ್ ಮನೆಯಲ್ಲೇ, ಹಾವೆ ಸೀತಾರಾಮಯ್ಯವರ ಮನೆಯಲ್ಲೇ, ಗಣೇಶ್ ರಾವ್ ಅವರ?
ಅಲ್ಲ, ಅವ್ರ ಮನೆಗಳಿಗೆ ಹೋಗ್ತಿದ್ದಿದ್ರು ನಾನು ಉಳ್ಕೋತಾ ಇದ್ದಿದ್ದು ಹೆಚ್ಚು. ನನಗೆ ಆತ್ಮೀಯವಾಗಿದ್ದವರು.
ಹ್ಮ್ ಹ್ಞೂ
ಅವರು ನಮ್ಮ ಮಗ ಅಂತಾನೆ ಹೇಳೋರು, ಹಾವೇಂ ಸೀತಾರಾಮಯ್ಯ ಅಂತೇಳಿ.
ಹ್ಞೂ ಹಾಂ ಹ್ಞೂ
ಅವ್ರ ಮನೆಯಲ್ಲಿ ನನಗೆ ಹೆಚ್ಚು ಕಂಫರ್ಟ್ ಇತ್ತು.
ಹಾಂ, ಕಂಫರ್ಟ್ ಇದೆ.
ಹಾಗಾಗಿ ಅವ್ರ ಜೊತೆ ಇರ್ತಿದ್ದೆ. ಮತ್ತು ಅವ್ರ ಜೊತೆ ಓಡಾಟ ಕೂಡ ಸಿಟಿನಲ್ಲಿ ಅವ್ರ ಜೊತೆ ಹೋಗ್ತಾ ಇದ್ದೆ ನಾನು.
ಹ್ಞೂ. ಆಗ ಕನ್ನಡಪ್ರಭದಲ್ಲಿ ಯಾರು ಎಡಿಟರ್ ಆಗಿದ್ದರು? ಖಾದ್ರಿ ಶಾಮ್.
ಅವಾಗ ಇವರು ಖಾದ್ರಿ ಶಾಮಣ್ಣವರು ಅಂತ ಅನ್ಕೋತೀನಿ.
ಹಾಂ, ಎದುರು ಕಾಣ್ತಾರೆ.
ಖಾದ್ರಿ ಶಾಮಣ್ಣವರು ಇದ್ರು ಅವಾಗ.
ಹಾಂ, ಅವರನ್ನು ನೋಡಿದ್ದೀರ ನೀವು?
ಅವ್ರನ್ನು ನೋಡಿದ್ದೀನಿ, ಅವ್ರಿಗೂ ಹೋಗಿ ಮಾತಾಡ್ಸಿದ್ದೀನಿ.
ಹ್ಞೂ
ನಮ್ಮ ಮಾವನವರು ಎಲ್ಲೋದ್ರೂ ಇವನೊಬ್ಬ ವ್ಯಂಗ್ಯಚಿತ್ರಕಾರ ಅಂತ ಹೇಳಿ ಅವರ ಕೆಲವು ಪುಸ್ತಕಗಳಿಗೆ ನನಗೆ ವ್ಯಂಗ್ಯಚಿತ್ರ ಬರೆಸ್ತಾ ಇದ್ರು.
ಹ್ಞೂ. ಯಾರು? ಖಾದ್ರಿ ಶಾಮಣ್ಣವರು?
ಅಲ್ಲ, ನಮ್ಮ ಸೀತಾರಾಮಯ್ಯ ಅವರು.
ಹಾಂ, ಸೀತಾರಾಮ್. ಹಾಂ, ಅವ್ರು ಯಾವ ಪುಸ್ತಕ ಬರ್ದಿರ? ಅವ್ರು ಯಾವ?
ಅವರು ಈ ನಾಟಕಕಾರರುಗಳ ಬಗ್ಗೆ, ಅವರ ಬಗ್ಗೆ ಎಲ್ಲ ಸಂಗ್ರಹಗಳನ್ನ ಮಾಡೋರು.
ಹ್ಞೂ
ಬೇರೆ ಬೇರೆ ಈ ಹಿರಣ್ಣಯ್ಯನವರು ಇರ್ಬೋದು, ನಮ್ಮ ಬೇರೆ ನಿಮ್ಮ ಅನೇಕ ಕಲಾವಿದರುಗಳ ಅವರ ಆತ್ಮಕಥೆಗಳನ್ನ ಅವರು ಬರಿತಾ ಇದ್ರು.
ಹ್ಞೂ ಹ್ಞೂ. ಹಾಂ, ಕಲಾ ಬರ್ದಿದ್ದಾರೆ.
ಅದು ಸೀರಿಯಲ್ ಆಗಿ ಸುಧಾ ಪತ್ರಿಕೆಯಲ್ಲಿ ಬರ್ತಾ ಇತ್ತು.
ಬರ್ತಾಯಿತ್ತು.
ಅದಲ್ಲದೆ ಅದರ ಸಂಗ್ರಹ ಕೂಡ ಅವ್ರು ಮಾಡೋರು.
ಹ್ಞೂ
ಮುಖ್ಯವಾಗಿ ನಾಟಕಗಳಲ್ಲಿ ಇರ್ತಿದ್ದಂಥ ಕಲಾವಿದರುಗಳು ಅವ್ರ ಬಗ್ಗೆ ಅವರು ಆತ್ಮಚರಿತ್ರೆ ಥರ ಲೇಖನಗಳನ್ನ ಅವ್ರು ಬರಿತಾ ಇದ್ರು.
ಹ್ಞೂ.
ಅದಕ್ಕೆ ಕೆಲವು ಪೂರಕವಾಗುವಂಥ ಕೆಲವು ವ್ಯಂಗ್ಯಚಿತ್ರಗಳನ್ನ ನನ್ನ ಹತ್ರ ಬರೆಸ್ತಾ ಇದ್ರು.
ಅದು ಕನ್ನಡಪ್ರಭದಲ್ಲಿ ಪ್ರಿಂಟ್ ಆಗಿದ್ದಾಗ ಆ ಪುಸ್ತಕ ರೂಪದಲ್ಲಿ ಅದು ನಿಮ್ಮ ವಶ, ನಿಮ್ಮಲ್ಲಿ ಇದೆ ಅದು.
ಮುಂದೊಂದು ದಿನ ಅದಲ್ಲ, ಪುಸ್ತಕದ ರೂಪದಲ್ಲಿ ಬರ್ತಾ ಇತ್ತಲ್ಲ, ಅದಿಲ್ಲ ಈಗ ಬಹಳ ದಿವಸ ಆಯ್ತದು.
ಆಗೊಬ್ಬರು ಕನ್ನಡದಲ್ಲಿ ನಿಮ್ಮ ಅಪರ್ಣರವರ ತಂದೆ ಅವರು ಸಿನಿಮಾ ವಿಭಾಗದಲ್ಲೇನೋ ಇದ್ರ ಅಂತ.
ಇದ್ರು ಅಂತ ಕಾಣುತ್ತೆ ಅದು.
ಅದು
ಆಮೇಲೆ ಅಪರ್ಣ ಅವರ ಬಗ್ಗೆ ತಿಳಿಯುವಾಗ ಆ ವಿಷಯ ಗೊತ್ತಾಗಿದ್ದು.
ಹ್ಞೂ ಹೌದು, ನಾನು ಹಾಂ
ಅವರು ಸತ್ಯನಾರಾಯಣ ರಾವ್ ಅಂತನೋ ಏನೋ ಅವರ ಹೆಸರು, ಅವ್ರದ್ದು ಮೋಸ್ಟ್ಲಿ ಪರಿಚಯ ಆಗಿರುತ್ತೆ.
ಆ ಸಿನಿಮಾ ವಿಭಾಗದಲ್ಲೇನೋ ಇದ್ರು ಅಂತ ಕೇಳಿ.
ಹ್ಮ್ ಹ್ಮ್ ಹ್ಮ್
ಆದರೆ ನೀವು ಪ್ರಜಾವಾಣಿಗೇನೋ ಹೋಗಿರಲಿಲ್ಲ ಹಾಗೆ?
ಪ್ರಜಾವಾಣಿ ಅಂದ್ರೆ ನಂತರದಲ್ಲಿ ಹೋಗ್ತಾ ಇದ್ವಿ ನಾವು.
ಹಾಂ, MB Singh.
ಸಿಂಗ್ ಅವರಿದ್ರಲ್ಲ, MB Singh ಅವರಿದ್ದಾಗ ಅವ್ರನ್ನ ಹೋಗಿ ಭೇಟಿ ಮಾಡಿ, ಅಲ್ಲಿ ಕೂಡ ಪ್ರಿಂಟಿಂಗಿಗೆ ಬೇರೆ ಒಂದು ಟೆಕ್ನಾಲಜಿ ಹೊಸ್ತು ಶುರುವಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆ ಲೆಡ್ಡನ್ನ ಕರಗಿಸಿ ಅದರಲ್ಲಿ ಕಂಪ್ಯೂಟ್ರಲ್ಲಿ
ಹ್ಞೂ ಹ್ಞೂ
ಮಾಡಿ ಅದರಿಂದ ಪ್ರಿಂಟ್ ತೆಗಿತಾ ಇದ್ರು.
ಹ್ಞೂ
ಹಾಗಾಗಿ ಮತ್ತೆ ಅಲ್ಲಿ ಹೋದರೂ ಕೂಡ ಸಿಂಗ್ ಅವ್ರಿಗೆ ಕೇಳ್ಕೊಂಡಾಗ ಅವರು ಅವರ ಸ್ಟಾಫ್ನ ಕರೆದು ಇವ್ರಿಗೆ ಸ್ವಲ್ಪ ಪ್ರೆಸ್ ತೋರಿಸಿ ಅಂಥೇಳಿ ಎಲ್ಲ ಕಳಿಸೋರು.
ಹ್ಞೂ ಹ್ಞೂ
ಹಾಗಾಗಿ ಅವ್ರನ್ನೂ ನೋಡಿದ್ದೀನಿ. ಪ್ರಜಾವಾಣಿಲೂ ಕೂಡ ತುಂಬ ಸಲ ಹೋಗಿದ್ದೀನಿ ನಾನು. ರಾಮಮೂರ್ತಿ ಅವ್ರನ್ನ ಸ್ವಲ್ಪ ದೂರದಿಂದನೇ ನೋಡ್ತಾ ಇದ್ವಿ, ಯಾಕೆಂದರೆ ಅವ್ರ ಹತ್ರ ಹೋಗೋಷ್ಟು ಇದಿರಲಿಲ್ಲ ನಮಗೆ.
ಹ್ಞೂ ಅದೇ ಅದೇ.
ಬಟ್ ಅವ್ರದ್ದು ಒಂದು ಕ್ಯಾಬಿನ್ ಥರ ಇರೋದಲ್ಲ, ಅಲ್ಲಿ ರಾಮಮೂರ್ತಿ ಅವರು ಇದ್ದಾರೆ ಅಂತ ಹೇಳ್ತಾ ಇದ್ರು ಅಷ್ಟೇ.
ಹಾಂ. ಹ್ಞೂ. ನೀವು ವ್ಯಂಗ್ಯ ತರಂಗ ಅಂತ ಪೇಪರ್ ಪ್ರಥಮ ದಕ್ಷಿಣ ಕನ್ನಡದಲ್ಲಿ ಉಡುಪಿಯಲ್ಲಿ ವ್ಯಂಗ್ಯಚಿತ್ರದ ಸಮ್ಮೇಳನ ಆದಾಗ ಅದರಲ್ಲಿ ಬಂದ ಸ್ಮರಣ ಸಂಚಿಕೆಯಲ್ಲಿ ನೀವು ಇನ್ನು ವಿದ್ಯಾರ್ಥಿ ಅಂತ ಏನೋ ನಮೂದಿಸಿದ್ರಲ್ಲಿ ಇದರಲ್ಲಿ.
ಹ್ಮ್ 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 ಅವಾಗ ಫೈನಲ್ ಇಯರ್ಲಿದ್ದೆ ನಾನು, ಡಿಗ್ರಿಯ ಫೈನಲ್ ಇಯರ್ ಇದ್ದೆ ನಾನು.
ಹಾಂ, BCom ಮಾಡಿದ್ರು. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಆ ರೀತಿ ಬಂದಿದೆ ಅದು. ಬೆಂಗಳೂರಲ್ಲಿ ನಡೆದ ಮೊದಲನೆಯ ಒಂದು ಕಾನ್ಫರೆನ್ಸ್ ಏನಿದೆ, ಫಸ್ಟ್ ಟೈಮ್ ಎಲ್ಲ ವ್ಯಂಗ್ಯಚಿತ್ರಕಾರರು ಕೂಡ ಸೇರಿದಂಥ ಒಂದು ಸಂದರ್ಭ.
ಹ್ಞೂ ಹಾಂ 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 ಹಾಂ.
ಅವಾಗ ಕೂಡ ನಾನಿದ್ದೆ. ಅವಾಗ ಕೆ.ಆರ್. ಸ್ವಾಮಿ, ನಾಡಿಗ್ಗು ಮತ್ತು ಪ್ರೇಮ್ ಕುಮಾರ್.
ಮೊದಲು ಬೆಂಗಳೂರು, ಪ್ರಥಮ ಬೆಂಗಳೂರಲ್ಲಿ ನಡೆದು ಎರಡನೇದ್ದು ಉಡುಪಿಯಲ್ಲಿ ನಡೆದು.
ಎರಡನೇದು ಉಡುಪಿ, ಮೊದಲನೇದು ಬೆಂಗಳೂರಲ್ಲಿ.
ಹಾಂ, ಉಡುಪಿಯಲ್ಲಿ. ಹಾಂ
ಆವಾಗ ಎಂ ವಿಶ್ವನಾಥ್ ಅಂತ ಅವರಿದ್ದರು. ಆಮೇಲೆ ನಾಡಿಗರು, ಕೆ.ಆರ್.
ಹಾಂ ಹಾಂ
ಸ್ವಾಮಿ, ಪ್ರೇಮ್ ಕುಮಾರು, ಆಮೇಲೆ ಸುಬ್ರಹ್ಮಣ್ಯ, ನಮ್ಮ ಗುಜಾರತ್ನವರು, ತುಂಬ ಜನ ಆವಾಗ ನೀವು ವೆಟ್ರನ್ಸ್ ಅಂತ ಏನು ಕರಿಬೋದು ಅವರೆಲ್ಲ ಮೊದಲನೇ ಇದರಲ್ಲಿ ಇದ್ದು ಆವಾಗ ಸಂಘ ಒಂದು ಪ್ರಾರಂಭ ಆಯಿತು.
ಹ್ಞೂ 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 ನೀವು ನಿಮ್ಮ ಚಿತ್ರಗಳಲ್ಲಿ ನನಗೆ ಒಮ್ಮೆಲೆ ಗಮನಕ್ಕೆ ಬಂದು ಅಂದರೆ ನಿಮ್ಮ ಚಿತ್ರದಲ್ಲಿ ಸ್ವಲ್ಪ ಶ್ರೀಧರ್ ಹುಂಚ ಅವರ ಶೈಲಿಯ ಸ್ವಲ್ಪ ಅನುಕರಣೆ ಇದ್ದಾಗ ಕಾಣ್ತದೆ ಇಲ್ವಾ?
ಹ್ಞೂ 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 ಇಲ್ಲ ಇಲ್ಲ, ನಂದು
ಇಲ್ಲ, ಹೌದಲ್ಲ. ಮನೋಹರ್ ಇವರು ಅವ್ರು ಮಾರಿಯೋ ಶೈಲಿ ಅವರನ್ನು ಮಾಡಿದ್ರು.
ಹಾಂ ಅದು ಅವರು ಸ್ವಲ್ಪ ಈ ಮಿಕ್ಕಿ ಮೌಸ್ ಇದ್ರದ್ದು ಇನ್ಫ್ಲೂಯೆನ್ಸಲ್ಲಿ ಬರೀತಿದ್ರು ಅಂತ ನಾನು ಅನ್ಕೋತೀನಿ.
ಅದು ಯಾರು?
ನಮ್ಮ ಶ್ರೀಧರ್ ಅವರು.
ಹಾಂ, ಶ್ರೀಧರ್.
ಅವರ ಚಿತ್ರಗಳಲ್ಲಿ ನೀವು ಕಾಲು, ಕೈಗಳ ಒಂದು ವೈಶಿಷ್ಟ್ಯತೆ ನೋಡಿದರೆ ಅವರ ಆ ಮಿಕ್ಕಿ ಮೌಸ್ನಿಂದ ಪ್ರಭಾವಿತರಾಗಿದ್ದರು ಅಂತ ಅನಿಸುತ್ತೆ.
ಹಾಂ ಹ್ಞೂ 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 ಹ್ಞೂ
ನಾನು ನನ್ನದೇ ಆದಂಥ ಒಂದು ಶೈಲಿ ಏನು ಈಗ ನನ್ನ
ಆ ಶೈಲಿಯನ್ನು ಮಾಡಿದ್ದೀರಿ. ನಿಮ್ಮಲ್ಲಿ ಒಂದು ಗೀಚು ಇರ್ತದೆ, ಅಲ್ಲಿ ಒಂದು ಗೆರೆಗಳಲ್ಲಿ ಒಂದು
ಸ್ಟ್ರೋಕ್ಸ್ ಅಂತಾರಲ್ಲ, ಹೌದು ಹೌದು
ಸ್ಟ್ರೋಕ್ಸ್ ಅಂತ ಇದೆ. ನಿಮ್ಮ ಮೂಗು ಯಾವಾಗಲೂ ರೌಂಡಾಗಿ ಇರ್ತದೆ, ಒಂದು ಅದು ಇರ್ತದೆ.
ಹೌದು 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 ಹ್ಞೂ
ನಿಮ್ಮದೇ ಆದ ಶೈಲಿಯನ್ನು ನೀವು ಕಂಡುಕೊಂಡಿದ್ದೀರಿ.
ಹಾಂ
ಓಕೆ, ನೀವು ವಿದ್ಯಾರ್ಥಿ ಜೀವನವನ್ನು ನಿಮಗೆ ಬಂದಾಗಲೇ ಎಲ್ಲವೂ ನಿಮ್ಮ ಶಿವಮೊಗ್ಗದಲ್ಲಿ ನಡೆಯಿತು.
ಹ್ಞೂ ಹೌದೌದು.
ಆಗ ಈ ನಡುವೆಯಲ್ಲಿ ನೀವು ಹೈಸ್ಕೂಲು ಮಟ್ಟದಲ್ಲೇ ನೀವು ಅಥವಾ PUC ವಿದ್ಯಾರ್ಥಿ ಅಂದರೆ SLC ಆ ಮಟ್ಟದಲ್ಲಿ ಈ ಕನ್ನಡಪ್ರಭ, ಪ್ರಜಾಮತ ಸಂಪರ್ಕ ಬಂತ ಅಥವಾ PUC ಆದಮೇಲೆ ಬಂತ ನಿಮಗೆ?
ಇಲ್ಲ, ಮುಂಚೆನೆ ಬಂತು ನೋಡಿ. ಅವ್ರು ನಮ್ಮ ಮಾವಂದ್ರು ಅಂತ ಹೇಳಿದರೆ ಆಲ್ರೆಡಿ ಅವರು ನಮ್ಮ ಜೀವನದಲ್ಲಿ ಬಂದಿರ್ತಾರೆ.
ಹ್ಞೂ ಆಗಲೇ ಪತ್ರ. ಹಾಂ, ಆದರೆ ನೀವು ಬಂದಿರ್ತಾರೆ.
ಹಾಂ, ಅದು ವ್ಯಂಗ್ಯಚಿತ್ರಗಳ ಬಗ್ಗೆ ನನಗೆ ತುಂಬ ಆಸಕ್ತಿ ಚಿಕ್ಕ ವಯಸ್ಸಿನಿಂದಲೂ ಕೂಡ.
ಹ್ಞೂ
ಅದೇನು ಗೊತ್ತಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ.
ಹ್ಞೂ
ನಮ್ಮ ತಂದೆಯವ್ರ ಜೊತೆ ಎಲ್ಲರೂ ವಾಕ್ ಹೋಗುವಾಗ ಅಥವಾ ಅವ್ರ ಜೊತೆ ಮಾರ್ಕೆಟಿಗೋ ಎಲ್ಲರೂ ಹೋಗುವಾಗ, ಅವರು ಕೈ ಹಿಡ್ಕೊಂಡು ಹೋಗುವಾಗ ಅವ್ರು ಯಾವತ್ತೋ ಒಂದು ದಿವಸ RK Lakshman ಬಗ್ಗೆ ಹೇಳಿದರು.
ಹ್ಞೂ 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 ಹಾಂ, ಹೇಳಿದ್ರು ಅವರು.
ಹಾಂ, ಆ RK Lakshman ಅವ್ರ ಪರಿಚಯ ಯಾಕೆಂದರೆ ನಮ್ಮ ತಂದೆ ನಾಕಸ್ತೂರಿ ಅವರಿಗೆ ತುಂಬ ಹತ್ತಿರದ ಪರಿಚಯ ಅವ್ರದ್ದು, ನಾಕಸ್ತೂರಿ ಅವರು.
ಅವ್ರಿಗೆ ಅದರ ಗೊತ್ತಿತ್ತಾಗ. ಹ್ಞೂ ಹ್ಮ್ ಹ್ಮ್ ಹ್ಮ್.
ನಾಕಸ್ತೂರಿ ಅವ್ರ ಶಿಷ್ಯ ಆರ್.ಕೆ.ಲಕ್ಷ್ಮಣ್ ಅವರು.
ಹೌದು ಹೌದು.
ಅದಲ್ದಲೇನು RKLaxman ಪರಿಚಯ ನಮ್ಮ ತಂದೆಗೆ ಒಬ್ಬ ವ್ಯಂಗ್ಯಚಿತ್ರಕಾರನಾಗಿ ಪರಿಚಯ ಇತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಯಾವಾಗಲೂ ಅವನ ಬಗ್ಗೆ ಹೇಳ್ತಾ ಇರೋರಲ್ಲ.
ಹ್ಮ್
ನಾನು ಪ್ರತಿದಿನ ಅವ್ರ ಜೊತೆ ವಾಕವಾಗುವಲ್ಲೂ RKLaxman ಬಗ್ಗೆ ಹೇಳಿ ಎನ್ನುವೆ.
ಹ್ಮ್
ಅವರು ಹೇಳಿದ್ದೇ ಎಷ್ಟು ಸಲ ಹೇಳಬೇಕು ಅಂತ ಹೇಳೋರು.
ಹ್ಮ್ ಹ್ಮ್
ಅದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದಲೇ ವ್ಯಂಗ್ಯಚಿತ್ರದ ಬಗ್ಗೆ ಏನೋ ಒಂದು ಒಲವಿತ್ತು. ಜೊತೆಗೆ ಒಂದು ಸ್ವಲ್ಪ ಹಾಸ್ಯ ಪ್ರಜ್ಞೆ ಇತ್ತು ಅಂತ ನನ್ನ ಬಗ್ಗೆ ನಾನು ಹೇಳೋದು ಅಂತಲ್ಲ, ಹಾಸ್ಯ ಪ್ರಜ್ಞೆಯು ಸೇರಿಕೊಂಡು ಇತ್ತು.
ಹ್ಮ್. ಹೌದು.
ಯಾರೋ ಒಬ್ಬರು ನನಗೆ ಒಬ್ಬರು ಹಿರಿಯರೊಬ್ಬರು ಒಂದು ಹೇಳಿದರು, ನೀವು ಯಾಕೆ ವ್ಯಂಗ್ಯಚಿತ್ರಗಳನ್ನ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ. ಹಾಗಾದರೆ ಆಗ ಇದ್ದ ಸಮಸ್ಯೆ ಏನಂತ ಹೇಳಿದರೆ, ವ್ಯಂಗ್ಯಚಿತ್ರವನ್ನು ಹೇಗೆ ರಚಿಸಬೇಕು, ಅದನ್ನು ಹೇಗೆ ಕಳಿಸ್ಬೇಕು ಪ್ರಿಂಟ್ಗೆ, ಅವು ಯಾವ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಅದು ಒಂದು ದೊಡ್ಡ ಸಮಸ್ಯೆ.
ಹ್ಮ್
ನಾನು ಹೆಚ್ಚು ಕಮ್ಮಿ ಒಂದು 2-3 ವರ್ಷ ಯಾವ್ಯಾವುದೋ ರೀತಿಯಲ್ಲಿ ಪ್ರಯತ್ನ ಮಾಡಿ ಅದು ಫಲ ಕೊಟ್ಟಿರಲಿಲ್ಲ.
ಹ್ಮ್ ಹ್ಮ್
ಎಷ್ಟೋ ಟೈಮ್ ಪೆನ್ಸಿಲಲ್ಲಿ ಬರೆದು ಕಳಿಸಿದ್ದಿದೆ, ಪೆನ್ನಲ್ಲಿ ಬರೆದು ಕಳಿಸಿದ್ದಿದೆ, ಪೋಸ್ಟ್ ಕಾರ್ಡಲ್ಲಿ ಬರೆದು ಕಳಿಸಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಯಾವತ್ತೋ ಒಂದು ದಿವಸ ನಮ್ಮ ತಂದೆ ಅದನ್ನೆಲ್ಲ ವಾಪಸ್ ಬಂದಿದ್ದು ನೋಡಿದಾಗ, ಹೀಗೆ ಯಾರೋ ಬರೀತಾರೆ, ಅವರಿಗೆ ಪ್ರಿಂಟಿಂಗ್ ಬಗ್ಗೆ ಅನುಭವ ಇತ್ತಲ್ಲ.
ಹ್ಮ್ ಹ್ಮ್. ಹೌದು.
ಆಗೆಲ್ಲ ನಾವು ಬರೆದಿದ್ದನ್ನು ಬ್ಲಾಕ್ ಮಾಡಿ ಯೂಸ್ ಮಾಡೋರಲ್ಲ.
ಬ್ಲಾಕ್. ಹ್ಮ್ ಹ್ಮ್
ನಮ್ಮ ತಂದೆಯವರೇ ಹೇಳಿದರು, ಅದಕ್ಕೆ ಇಂಡಿಯನ್ ಇಂಕ್ ಅಂತಿರುತ್ತೆ, ಒಂದು ಬಿಳಿ ಪೇಪರಲ್ಲಿ ಮಾಡ್ಬೇಕಂತ ಹೇಳಿ.
ಹ್ಮ್ ಹ್ಮ್
ಆಗ ಇಂಡಿಯನ್ ಇಂಕನ್ನು ಕೂಡ ನಾವು ಒಂದು ಲೇಖಣಿ ಇರುತ್ತಲ್ಲ, ಶಾನ್ಭೋಗರ ಲೇಖಣಿ ಅಂತ ಬರೋದು, ಅದನ್ನು ನಾವು ಇಟ್ಕೊಂಡು ಪೆನ್ನಲ್ಲಿ ಅದ್ದಿ ಪೇಪರಲ್ಲಿ ಬರಿಬೇಕಾಗಿತ್ತು.
ಹ್ಮ್. ಹೌದು, ಕ್ರಾಕ್ ಇಲ್ಲೇನ? ಹ್ಮ್ ಹ್ಮ್ ಹ್ಮ್
ಆ ಅಡಿಬರಹನ ಪೆನ್ಸಿಲಲ್ಲಿ ಬರೆದು ಪೋಸ್ಟಲ್ಲಿ ನಾವು ಕಳಿಸೋಕ್ಕೆ ಶುರು ಮಾಡಿದ್ದು.
ಹ್ಮ್ ಹ್ಮ್
ನನ್ನ ಮೊದಲ ವ್ಯಂಗ್ಯಚಿತ್ರ ಪ್ರಕಟ ಆಗಿದ್ದು 73ನೇ ಇಸ್ವಿನಲ್ಲಿ.
ಹ್ಮ್
ಸೇವಾಮೃತ ಅಂತ ಹೇಳಿ ಅಳಿಕೆಯವರು ಒಂದು ಪತ್ರಿಕೆಯನ್ನು ನಡೆಸ್ತಾ ಇದ್ರು.
ಯಾರೋ ಅಳಿಕೆ.
ಅಳಿಕೆ, ವಿಟ್ಲ, ಇದು ದಕ್ಷಿಣ ಕನ್ನಡದಲ್ಲಿ ವಿಟ್ಲ.
ಹಾಂ, ಅಳಿಕೆ ಅಂದರೆ ಅದು ದಕ್ಷಿಣ ಅಳಿಕೆ, ಹೌದು, ವಿಟ್ಲದಲ್ಲಿ, ಹೌದು.
ಅಲ್ಲಿಯ ಪತ್ರಿಕೆ ಕಳಿಸಿದಾಗ ಅಲ್ಲಿ ಮೊದಲು ಪ್ರಕಟ ಆಗಿದ್ದು.
ಹ್ಮ್.
ಆ ನಂತರ ಸುಧಾ, ತುಷಾರ, ಮತ್ತೆ ನಂತರ
ಅದು ಏನದು ದಿನಪತ್ರಿಕೆ ಏನದು ಅಳಿಕೆಯಲ್ಲಿ?
ಮಂತ್ಲಿ ಮಾಸಪತ್ರಿಕೆ ಸೇವಾಮೃತ ಅಂತ, ಅದು ನಾರಾಯಣ್ ಭಟ್ ಅಂತೇಳಿ ಅಲ್ಲಿ ಅಧ್ಯಕ್ಷರಿದ್ರು.
ಮಂತ್ಲಿ ಸೇವಾಮೃತ. ಯಾರದು ಎಡಿಟರ್ ಗೊತ್ತಿಲ್ಲ. ಹಾಂ ಹಾಂ
ಲೋಕಸೇವಾ ಟ್ರಸ್ಟ್ ಇದೆಯಲ್ಲ, ಅದರ ಅಧ್ಯಕ್ಷರು ಅವರೇ ಅದರ ಸಂಪಾದಕರು.
ಹಾಂ. ಏನದು ಸಬ್ಜೆಕ್ಟ್ ಏನದು?
ಅದು ಮುಖ್ಯವಾಗಿ ಆಧ್ಯಾತ್ಮಿಕ ವಿಷಯಗಳು, ಅದು ಪತ್ರಿಕೆ ಅದರಲ್ಲಿ ಬರ್ತಿದ್ದಿದ್ದು.
ಅದು.
ಆಮೇಲೆ ಅದರಲ್ಲಿ ಒಂದು ವ್ಯಂಗ್ಯಚಿತ್ರಗಳನ್ನ ಹಾಕೋರು, ಕತೆಗಳನ್ನ ಹಾಕೋರು.
ಹ್ಮ್ ಹ್ಮ್
ಆಮೇಲೆ ಗಣ್ಯ ವ್ಯಕ್ತಿಗಳ ಬಗ್ಗೆ ಲೇಖನ, ವಿಶ್ವೇಶ್ವರಯ್ಯನವ್ರ ಬಗ್ಗೆ, ಅದರಲ್ಲೇ RKLaxman ಬಗ್ಗೆ ಒಂದು ಆರ್ಟಿಕಲ್ ನಾನೇ ಬರೆದಿದ್ದೆ ಅದರಲ್ಲಿ.
ಹ್ಮ್. ನೀವು
ಬಟ್ ಮೊದಲು ಶುರುವಾಗಿ ನಾನು ಲೇಖಕನಾಗಬೇಕು ಅನ್ನೋ ಒಂದು ಆಸೆ ಇತ್ತು.
ಹ್ಮ್
ಆದರೆ ಅದು ಆಗೋಲ್ಲ ನನ್ನ ಕೈಲಿ ಅನ್ನೋ ಒಂದು ಭಾವನೆ ಬಂದು ವ್ಯಂಗ್ಯಚಿತ್ರಕ್ಕೆ ನನ್ನ ಗಮನ ಹೊರಳಿತು.
ಈಗ ನೀವು RK ಲಕ್ಷ್ಮಣನ್ ನಿಮ್ಮ ತಂದೆಯವರಿಗೆ ಗೊತ್ತಿತ್ತು, ಏನು ಹೇಳಿ ಅವರಿಗೆ ಅವರನ್ನು ಭೇಟಿಯಾಗಿದ್ರು ಅವರು?
ಅಲ್ಲ, ಅವ್ರಿಗೆ RK Lakshman ಮೈಸೂರಲ್ಲಿ ಓದಿದ್ದು, ಅವರು ಕಸ್ತೂರಿ ಅವ್ರ ಜೊತೆ ಮಾತಾಡಿದ್ದು, ಆಮೇಲೆ ಕಸ್ತೂರಿ ಅವರ ಸಜೆಷನ್ ಅವ್ರಿಗೆ ಏನು ಕೊಟ್ಟಿದ್ರು, ಆಮೇಲೆ ಅವರು ಜೆಮಿನಿ ಸ್ಟುಡಿಯೋ ಅಂತೇಳಿ ಚೆನ್ನೈಲಿ ಕೆಲಸ ಮಾಡಿದರು, ಅದು ಹಾಂ ಆ್ಯನಿಮೇಷನ್ ಇದರಲ್ಲಿ ಇದ್ದರು.
ಹ್ಮ್ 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 ಹೌದು ಹೌದು. ಸ್ವಲ್ಪ ಸಮಯ ಎನಿಮೇಷನ್ ಕ್ಷೇತ್ರದಲ್ಲಿ. ಹಾಂ
ಆಮೇಲೆ ಅವರು ಮುಂಬೈಗೆ ಹೋಗಿ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬರೀತಾ ಇದ್ದರು.
ಹ್ಮ್
ಈ ಥರದ್ದು ಅವ್ರ ಬಗ್ಗೆ ಮೈಸೂರಲ್ಲಿ ಅವರು ಇದ್ದಾಗಿನ ಕೆಲವು ವಿಷಯಗಳು.
ಅವರು ಭೇಟಿಯಾಗಿಲ್ಲ ನಿಮ್ಮ ತಂದೆಯವರು RK Lakshman ಭೇಟಿಯಾಗಿಲ್ಲ.
ಇಲ್ಲ, ಭೇಟಿಯಾಗಿಲ್ಲ. ಅವರಿಗೆ RK Lakshman ಬಗ್ಗೆ ಹೆಚ್ಚು ವಿಷಯ ಗೊತ್ತಾಗಿದ್ದು NaKasturi ಅವರು ಅಂತ, ಅವರ ಶಿಷ್ಯರು ಅವರು.
ಹ್ಮ್ ಹೌದು, ನಾಕಸ್ತೂರಿ ಅವರು ಮೂಲತಃ ಮಲಯಾಳಿ ಅಂತ ಕೇರಳ.
ಮಲಯಾಳಿ, ಹೌದು, ಕೇರಳದವರು ಅವರು, ಕೇರಳದವರು.
ಇವ್ರು ನಿಮ್ಮ ತಂದೆಯವರಿಗೆ ಹೇಗೆ ಸಂಪರ್ಕ ಬಂತ?
ಅದು ಸಾಯಿಬಾಬಾ ಅವರ ಇದರಲ್ಲಿ ಅವರು ಸಾಯಿಬಾಬಾ ಅವರ ಭಕ್ತರು.
ಅವರು ಸಾಯಿಬಾಬಾ. ಹಾಂ ಹಾಂ
ಅವರು ಪುಟ್ಪರ್ತಿಲಿ ಇದ್ದಾಗ ನಮ್ಮ ತಂದೆಯವ್ರಿಗೆ ಹೆಚ್ಚು ಪರಿಚಯ ಅವರು.
ಹಾಂ ನೀವು ಸಾಯಿಬಾಬರನ್ನು ಭೇಟಿಯಾಗಿದ್ದೀರಾ?
ಹೌದು ಹೌದು, ತುಂಬ ಸಲ ಭೇಟಿಯಾಗಿದ್ದೀನಿ.
ಹಾಂ
ನಮ್ಮ ತಂದೆ ಅವರು ತುಂಬ ಭಕ್ತಿ ತುಂಬ ಜಾಸ್ತಿ, ನಮಗೂ ಕೂಡ ಅವ್ರನ್ನ ಫಾಲೋ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಅವರು ಇತ್ತೀಚೆಗೆ ಅವರು ಸ್ವರ್ಗಸ್ಥರಾದ ಮೇಲೆ ಸ್ವಲ್ಪ ಆ ಕಾಂಟ್ಯಾಕ್ಟ್ಸು ಕಮ್ಮಿ ಆಗಿದೆ ಅಷ್ಟೆ.
ಹ್ಞೂ ನೀವು ಅವರಿಗೆ ಚಿತ್ರ ಬರೆದು ತೋರಿಸಿದ್ದೀರಾ ಏನಿಲ್ಲ?
ಇಲ್ಲ ಇಲ್ಲ, ಅಷ್ಟಿಲ್ಲ. ದೂರದಿಂದ ಅವ್ರನ್ನ ಭಕ್ತಿ ಭಾವದಿಂದ ನೋಡೋದು ಮಾತ್ರ ಹೊರತು ಭಾಳ ಹತ್ತಿರದಿಂದನೂ ನಾನು ನೋಡಿದ್ದೀನಿ ಅವ್ರನ್ನ.
ಹ್ಞೂ ಹ್ಞೂ ನೀವು PUC ಇದರಲ್ಲಿ ಸ್ಕೂಲಲ್ಲಿ ಡ್ರಾಯಿಂಗ್ ಟೀಚರು ಯಾರಾದರೂ ನಿಮ್ಮ ಕಲೆಯನ್ನು ಗುರುತಿಸಿದ್ರ?
ನಾವು ಡ್ರಾಯಿಂಗ್ ಅನ್ನೋದು ಯಾವತ್ತೂ ಮಾಡೇ ಇಲ್ಲ.
ಹ್ಞೂ
ಕಲೆಯ ಯಾವ ಹಿನ್ನೆಲೆಯೂ ನನಗಿಲ್ಲ.
ಹ್ಞೂ ಹ್ಞೂ
ನಾನು ಯಾವತ್ತೂ ಎಲ್ಲೂ ಕಲ್ತವನು ಅಂತನೂ ಅಲ್ಲ, ಒಂದು ಯಾವ್ದು ಪುಸ್ತಕ ಅಂತ ಕೂಡ ಇರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಏನೋ ನನ್ನದೇ ಆದ ಒಂದು ರೀತಿನಲ್ಲಿ. ಅವಾಗೆಲ್ಲ ಏನಂದರೆ ಎರಡು ಚುಕ್ಕಿ ಇಟ್ಟರೆ ಕಣ್ಣು, ಒಂದು ಸೊನ್ನೆ ಇಟ್ಟರೆ ಮೂಗು ಅನ್ನೋ ಒಂದು ಆ ಇದರಲ್ಲಿ ಬರಿತಾ ಬರಿತಾ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋತಾ ಬಂದಿದ್ದಷ್ಟೆ. ಬಟ್ ನನ್ನದೇ ಸ್ವಂತಿಕೆ ಇದೆ ಅಂತ ನಾನು ಹೇಳ್ಬೋದು.
ಹ್ಞೂ.
ಯಾಕೆಂದರೆ ನಮ್ಮ ನೋಡಿದಾಗ ಇದು ಇಂಥವ್ರದ್ದು ಅಂತ ಹೇಳೋಷ್ಟ್ರ ಮಟ್ಟಿಗೆ ಮಾಡ್ಕೊಂಡಿದ್ದೀನಿ ನಾನು.
ನಿಮ್ಮ ಚಿತ್ರವನ್ನು ಗುರುತಿಸಿದಾಗ HSV. ಹೌದು ಹೌದು. ಈಗ ನಿಮ್ಮ ಆಗ ಶಿವಮೊಗ್ಗದಲ್ಲಿ ತುಂಬ ವ್ಯಂಗ್ಯಚಿತ್ರಗಾರರು ಇದ್ದರು, ನಾಡಿಗರಿದ್ರು, ಅವರು ನಿಮಗೆ ಸಂಪರ್ಕ ಇತ್ತಾಗ?
ಹಾಂ, ಅಂದರೆ ನಾವು ಅವಾಗಿನ್ನೂ ಓದ್ತಾ ಇದ್ದ ಇದರಲ್ಲಿ KR ಸ್ವಾಮಿಯವ್ರ ಪರಿಚಯ ಇತ್ತು.
ಹ್ಞೂ
ಯಾಕೆಂದರೆ ಅವರು ಶಿವಮೊಗ್ಗದಲ್ಲಿ ನಮ್ಮ ಮನೆ ಹತ್ರನೇ ಇದ್ದಿದ್ದು.
ಹಾಂ
ಆಗ ನೋಡ್ತಾ ಹೋದರೆ ಬಸವನಗುಡಿನಲ್ಲಿ ಫಸ್ಟ್ ಕ್ಲಾಸಲ್ಲಿ ಅವರಿದ್ದರು.
ಹ್ಞೂ ಶಿವಮೊಗ್ಗದ ಬಸವನಗುಡಿ, ನೀವು ಬೆಂಗಳೂರು ಕಡೆ.
ಬಸವನಗುಡಿಯಲ್ಲಿ, ಬೆಂಗಳೂರದಲ್ಲ, ಶಿವಮೊಗ್ಗದ ಬಸವನಗುಡಿಯಲ್ಲಿ ಫಸ್ಟ್ ಕ್ಲಾಸಲ್ಲಿ KR ಸ್ವಾಮಿ ಅವರು ಇದ್ದರು.
ಹ್ಞೂ ಹ್ಞೂ
ಸೆಕೆಂಡ್ ಕ್ಲಾಸಲ್ಲಿ ನಾನು, ಥರ್ಡ್ ಕ್ಲಾಸಲ್ಲಿ ನಮ್ಮ ನಾಗನಾಥ್ ಅವರು.
ಹ್ಞೂ
ಅವಾಗ ನಾಗನಾಥ್ ಅವರ ಪರಿಚಯ ಅಷ್ಟು ಹೆಚ್ಚಿರಲಿಲ್ಲ, ಅವ್ರಿಗೆ ತುಂಬ ಚಿಕ್ಕವರು ಅವರು.
ನಾಗನಾಥ್ ಅವರು ಚಳ್ಳಕೆರೆ ಅವರ?
ಹಾಂ, ಬಟ್ ಅವರು ಅಲ್ಲಿದ್ದರು, ಅಲ್ಲಿ ಮನೆ ಮಾಡ್ಕೊಂಡಿದ್ರು. ಅಂದರೆ ಅವ್ರ ತಂದೆಯವರು ಅಲ್ಲಿ ಕೆಲಸದಲ್ಲಿದ್ದರು ಅಂತ ಕಾಣುತ್ತೆ.
ಹಾಂ. ಹ್ಞೂ ಹ್ಞೂ
ನಾಗನಾಥ್ ಅವ್ರ ಪರಿಚಯ ನಂಗೆ ಆಮೇಲೆ ಆಗಿದ್ದು, ಅವರು ಅಲ್ಲಿ ಇದ್ದಿದ್ದು ಆಮೇಲೆ ಗೊತ್ತಾಯಿತು ನನಗೆ.
ಹ್ಞೂ ಹ್ಞೂ
ಕೆ.ಆರ್. ಸ್ವಾಮಿಯವ್ರನ್ನ ತುಂಬ ಸಲ ನಾವು ನೋಡ್ತಾ ಇದ್ವಿ.
ಹಾಂ
ಮತ್ತು ನಮ್ಮ ಸಂಘ ಪ್ರಾರಂಭ ಆದಾಗ ನಂತರ ಏನು ಮಾಡ್ತೀವಿ ನಾವು, ಪ್ರತಿ ತಿಂಗಳು ಒಂದು ಬುಲೆಟಿನ್ ತರ್ತಾ ಇದ್ವಿ ವ್ಯಂಗ್ಯಚಿತ್ರ ಸಂಘದಿಂದ.
ಹ್ಞೂ ಹ್ಞೂ ಹೌದು, ಶೀಟ್. ಹ್ಞೂ
ಆ ಕೆಲಸದಲ್ಲಿ ನಾನು ಕೆ.ಆರ್. ಸ್ವಾಮಿ ಅವ್ರ ಜೊತೆ ಅವ್ರ ಮನೆಗೆ ಹೋಗಿ ಅದ್ರ ಸ್ವಲ್ಪ ಕೆಲಸ ಮಾಡಿ ನಂತರ ನಮ್ಮ ಪ್ರೆಸ್ಸಲ್ಲೇ ಅದು ಪ್ರಿಂಟ್ ಆಗೋದು.
ನಿಮ್ಮ ಪ್ರೆಸ್ಸಲ್ಲೇ ಪ್ರಿಂಟ್ ಆಯ್ತು.
ಪ್ರಿಂಟ್ ಆಗಿ ಆಮೇಲೆ ಅದನ್ನು ಕಳಿಸೋ ಇದು ವ್ಯವಸ್ಥೆ ಕೆ.ಆರ್.
ಹ್ಞೂ ಹಾಗಾದ್ರೆ ವ್ಯಂಗ್ಯಚಿತ್ರ, ವ್ಯಂಗ್ಯ ತರಂಗ, ವ್ಯಂಗ್ಯ ತರಂಗ ಅಂತ ಹೆಸರಿತ್ತು ಅದು.
ಸ್ವಾಮಿಯವ್ರ ಮುಖ್ಯವಾದ ಕೆಲಸ. ಹಾಂ, ಹೌದು ಹೌದು ಹೌದು.
ಅದು ನಿಮ್ಮಲ್ಲೇ ಪ್ರಥಮ ಪ್ರಿಂಟ್ ಆಗಿರ್ಬೋದು ಹಾಗಾದ್ರೆ.
ಪ್ರಿಂಟ್ ಆಗಿರೋದಂದರೆ ಕೆ.ಆರ್. ಸ್ವಾಮಿಯವರು ಅದ್ರ ಹಿಂದೆ ಇದ್ದಿದ್ದು.
ಅಲ್ಲಪ್ಪ, ನಿಮ್ಮ ಪ್ರೆಸ್ಸಿನಲ್ಲೇ ಪ್ರೆಸ್ ಆದದ್ದು ನೀವೇ ಸ್ವಲ್ಪ ರಿಯಾಯಿತಿ ಏನಾದ್ರು ಕೊಟ್ಟಿದ್ರ ರೇಟ್?
ಹೌದು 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 ಹೌದು. ಕೊಟ್ಟಿರ್ಬೇಕು ಕೊಟ್ಟಿರ್ಬೇಕು.
ಅದು ಎಷ್ಟು ಪ್ರಿಂಟ್ ಮಾಡಿದ್ರಿ ಗೊತ್ತಿಲ್ಲ.
ಹಾಂ, ಎಷ್ಟಿಲ್ಲ, ಒಂದು 100ರೊಳಗೆ ಇರಬೇಕದು ಪ್ರತಿಯೊಬ್ಬರಿಗೂ.
ಹಾಂ.
ಆಮೇಲೆ ನಾವು ಅದನ್ನು ಪೋಸ್ಟ್.
ಜೇಮ್ಸ್ ವಾಜ್ ಅವರು ಇದ್ರ ಅಂತಲ್ವ, ಅವರು ನಿಮ್ಮ
ಜೇಮ್ಸ್ ವಾಜ್ ಅವರು ಶಿವಮೊಗ್ಗದವರೇ ಅಂತ, ಬಟ್ ನಾನು ಅಷ್ಟೊತ್ತಿಗೆ ಶಿವಮೊಗ್ಗ ಬಿಟ್ಟಾಗಿತ್ತು.
ಬೆಟ್ಟಾಗಿದೆ.
ಜೇಮ್ಸ್ ವಾಜ್ ಆ್ಯಕ್ಚುಲಿ ನಮ್ಮ ತಂಗಿಯವರು ಕ್ಲಾಸ್ಮೇಟ್ ಅವರು.
ತಂಗಿ
ಕ್ಲಾಸ್ಮೇಟ್ ಅವರು.
ತಂಗಿ ಅಂದರೆ ನೀವು ಗಾಯತ್ರಿ ಅಂತ ಹೇಳಿದ್ರಲ್ಲ, ಅವರು ಕ್ಲಾಸ್.
ಹಾಂ, ಗಾಯತ್ರಿ ಅಂತ ಹೇಳಿ.
ಮತ್ತು ನಂಜುಂಡ ಸ್ವಾಮಿಯವರು,
ನಂಜುಂಡಸ್ವಾಮಿಯವರು ವ್ಯಂಗ್ಯಚಿತ್ರ ಕ್ಷೇತ್ರಕ್ಕೆ ಬಂದ ನಂತರ ಪರಿಚಯ ಆಗಿದ್ದು.
ಅದರ ಮೊದಲು ಅವರ ತಂದೆ ಬಗ್ಗೆ ಕೇಳಿದ್ರೆ
ಕೇಳಿದೆ, ಗೊತ್ತು. ಶಿವಮೊಗ್ಗ ಅದರಿಂದ ಅವರು, ಅವ್ರ ತಂದೆ ಭಾಳ ಒಂದು ಪ್ರಸಿದ್ಧ ವ್ಯಕ್ತಿತ್ವ, ಭಾಳ ದೊಡ್ಡ ವ್ಯಕ್ತಿತ್ವ ಅವ್ರದ್ದು.
ಹ್ಞೂ ಹ್ಞೂ ಫೇಮಸ್. ಹಾಂ ಹಾಂ ಹ್ಞೂ ಹ್ಞೂ
ಅಂದರೆ ಎಲೆ ಮರೆ ಕಾಯಿ ಥರ ಅವರು ಇದಿರೋರು.
ಹ್ಞೂ
ಬಟ್ ಇಂಥವರೇ ಅಂತ ಗೊತ್ತಿಲ್ಲದೆ ಹೋದರೂ ಅವರ ಪರಿಚಯ ಎಲ್ಲ ಚೆನ್ನಾಗಿತ್ತು.
ಪರಿಚಯ ಇದೆ.
ಅವರ ಸಾಧನೆಗಳ ಬಗ್ಗೆ ಎಲ್ಲ ಗೊತ್ತಿತ್ತು.
ಹ್ಞೂ
ಆದರೆ ತೀರಾ ಚಿಕ್ಕ ವಯಸ್ಸಾದ್ರಿಂದ ಹೆಚ್ಚು ಗ್ರಹಿಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಹ್ಞೂ ನಿಮ್ಮ ಭಾಷಣದಲ್ಲೆಲ್ಲ ಮಹಮ್ಮದ್ ರಫಿ ಹಾಡುಗಳು, ಲಯ, ಆಮೇಲೆ ಎಲ್ಲದರ ಇದಿದೆ, ಇತ್ತೀಚೆಗೆ ವೈರಲ್ಲು ಆಗಿತ್ತು.
ಹ್ಞೂ ಹ್ಞೂ ಹಾಂ,
ನಿಮಗೆ ಸಂಗೀತದ ಬಗ್ಗೆ ಎಲ್ಲ ಹೇಗೆ ಅದು ಅಂದರೆ?
ಅಲ್ಲ, ನಾನು ಭಾಳ ಭಾಳ ದೊಡ್ಡ ಕೇಳುಗ ಅಂತ ಹೇಳ್ಬೋದು ನೀವು.
ಹಾಂ ಹಾಂ
ಸಂಗೀತದ ಬಗ್ಗೆ ಆಸಕ್ತಿ ಇದೆ, ಆದರೆ ಅದರಲ್ಲಿ ಈಗ ನಮ್ಮ ನಂಜುಂಡಸ್ವಾಮಿಯವರಿಗೆ ಗೊತ್ತಿರುವಷ್ಟು ಆಳವಾದ ಜ್ಞಾನ ಇಲ್ಲ.
ಹ್ಞೂ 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 ಹ್ಞೂ
ಆದರೆ ಅದನ್ನು ನಾನು ಆಸ್ವಾದಿಸ್ತೇನೆ.
ಹ್ಞೂ
ಮತ್ತು ಇನ್ನೊಂದು ಏನಂತ ಹೇಳಿದರೆ, ಮುಖ್ಯವಾಗಿ ನಾನು ಈಗ ಮೊದಲೆಲ್ಲ ನಮ್ಮದು ಚಿತ್ರಗೀತೆ ಅಂತಿರೋದು, ಆಮೇಲೆ ಕನ್ನಡದ ವೈಶಿಷ್ಟ್ಯ ಅಂದರೆ ಭಾವಗೀತೆಗಳು, ಕಾಳಿಂಗರಾವಿಂದ ಹಿಡಿದು HR Leelavathi, Prabhakar, ಗೊತ್ತಾಯ್ತು.
ಹ್ಞೂ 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 ಹ್ಞೂ
ಆಗಿನ ಭಾವಗೀತೆಗಳನ್ನ ತುಂಬ ಇಷ್ಟಪಡ್ತಾ ಇದ್ದೆ ನಾನು.
ಪ್ರಭಾಕರ್ ಯಾರು ಹೇಳಿ
ಹಾಂ, ಪ್ರಭಾಕರ್ ಅಂತ ಶಿವಮೊಗ್ಗದ ಅವರು.
ಹಾಡು ಹೇಳ್ತಿದ್ರು.
ಅವರು ಆಕಾಶವಾಣಿ ಕಲಾವಿದರು.
ಹ್ಞೂ ಇವರು Udupa ಇದ್ರ ಅಂತಲ್ವ ಅಲ್ಲಿ, ಉಡುಪ ಸಾಗರದವರು, ಅವರವರು ಶಿವಮೊಗ್ಗ ಸುಬ್ಬಣ್ಣ
HR Leelavathi. ಹ್ಞೂ, ಹೌದು ಹೌದು ಹೌದು. ಸೊ ಶಿವಮೊಗ್ಗ ಸುಬ್ಬಣ್ಣ ಚೆನ್ನಾಗಿ ಪರಿಚಯ ಅವರು.
ಅವರ ಪರಿಚಯ, ಅವರ ಸೊಸೆ ಇವರಲ್ಲ, ಅವರ ಅವರ ಅವರ
ಹ್ಞೂ, ಸೊಸೆ, ಹೌದು ಹೌದು. ಅಂದರೆ ಅವಾಗ ಅವರೆಲ್ಲ ಇನ್ನೂ ಚಿಕ್ಕವರಲ್ಲ.
ಅವರ ಸೊಸೆ, ಅವರ ಅಪ್ಪನ ಹೆಸರು ಅವರು ಏನು,
ಸೊಸೆ ಅವರು, ಸೊಸೆ. ಹಾಂ ಹಾಂ ಹಾಂ, ಅವರು ಕೂಡ ಹಾಡುಗಾರರು.
ಅವರ ಹಾಡುಗಾರರು, ಅವ್ರ ಹೆಸರು ನನಗೆ ಮರ್ತೋಗಿದೆ.
ಹೌದು ಹೌದು, ಹಾಡುಗಾರರು. ನನಗೆ ಮರ್ತು ಹೋಯ್ತು ಬೇಗ ಈಗ.
ಅವರ ಹಾಂ ಬರ್ತದೆ.
ವಯೋಮಾನ ಇದರಲ್ಲಿ ಮರುವು ಜಾಸ್ತಿ ಆಗ್ಬಿಟ್ಟಿರುತ್ತೆ ಈಗ. ಹಾಂ, ಬಟ್ ಅವರು
ನೀವು ಆ ಮರವಿನ ಲಾಭವನ್ನು ಪಾರ್ಕಿನಲ್ಲಿ ಪಡೆದಿದ್ದೀರಿ.
ಹ್ಞೂ ಹೌದು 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 ಹೌದು.
ಅದನ್ನು ನೀವು ಹಾಸ್ಯ ರೂಪದಲ್ಲಿ ನಿಮಗೆ ಮರವಿನ ಹೆಂಗಳೆಯರು ಸಿಗ್ತಾರೆ
ಅಂದರೆ ಮರವು ಹಾಂ ಸಿಗ್ತಾರೆ ಸಿಗ್ತಾರೆ, ಅದ್ರದ್ದು ಪ್ಲಸ್ ಪಾಯಿಂಟ್ ಅದು ಕೂಡ ಇದೆ ಅಂತ ಹೇಳ್ಬೋದು ನೀವು.
ಇದೆ. ಅಂದರೆ ನೀವು ಸಂಗೀತದಲ್ಲಿ ಚಿತ್ರಕಲೆ ಎರಡರಲ್ಲೂ ನೀವು ಸಮಾನವಾಗಿ ಹೋಗಿದ್ದೀರಿ.
ಹ್ಞೂ
ಸಂಗೀತವನ್ನು ಅನುಭವಿಸಲಿಕ್ಕೆ, ಅದು ಸಹಜವಾಗಿ ಆಸ್ವಾದಿಸಲಿಕ್ಕೆ ಮಾತ್ರ ಸೀಮಿತ ಆಯ್ತಾ? ನೀವು ಹಾಡಿದ್ದೀರಾ?
ಹಾಂ ಹಾಂ, ಇಲ್ಲ ಇಲ್ಲ, ನಮ್ಗೆ ಹಾಡುಗಾರಿಕೆ ಅದೆಲ್ಲ ಏನು ಇಲ್ಲ.
ನಿಮಗೆ ಸ್ವರ ಜ್ಞಾನದೆಲ್ಲ ಇದೆ?
ಅದೇ ನಾ ಹೇಳಿದ್ದು, ನಂಜುಂಡಸ್ವಾಮಿ ಅವ್ರಿಗೂ ನನಗೂ ವ್ಯತ್ಯಾಸ ಅದು.
ಹ್ಞೂ ಹ್ಞೂ
ಅವರು ಚಿತ್ರಗೀತೆ ಭಾವಗೀತೆಗಳನ್ನ ದಾಟಿ ಶಾಸ್ತ್ರೀಯ ಸಂಗೀತವನ್ನು ತಿಳ್ಕೊಂಡು ಅದನ್ನು ಅವರು ಅನುಭವಿಸ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ಅವ್ರಿಗೊಂಥರ ಪರಿಣತಿ ಇದೆ.
ಹಾಂ, ಪರಿಣತಿ.
ನಮಗೇನಂತ ಹೇಳಿದ್ರೆ ಬರೀ ಕೇಳುಗ ಅನ್ನೋ ಇದರಲ್ಲಿ 64ನೇ ಇಸ್ವಿನಲ್ಲಿ ದೋಸ್ತಿ ಅಂತ ಒಂದು ಸಿನಿಮಾ ಬಂತು.
ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಈ ಸ್ಕೂಲ್ಗಳಲ್ಲಿ, ನಿಮಗೂ ಗೊತ್ತಿರ್ಬೋದು, ಸ್ಕೂಲ್ಗಳಲ್ಲಿ ಮಕ್ಕಳನ್ನ ಒಳ್ಳೆಯ ಮಾರಲ್ ಇರುವಂಥ ಚಿತ್ರಗಳಿಗೆ ಕರ್ಕೊಂಡು ಹೋಗ್ತಾ ಇದ್ರು, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ದೋಸ್ತಿ ಅನ್ನೋ ಚಿತ್ರಕ್ಕೆ ಆ ವಿಜಯಲಕ್ಷ್ಮಿ ಸಿನಿಮಾ ಥಿಯೇಟ್ರಲ್ಲಿ ಬಂದಿತ್ತು.
ಹ್ಞೂ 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 ಹ್ಞೂ
ಪ್ರೈಮರಿ ಸ್ಕೂಲಲ್ಲಿ ಇದ್ವಿ ನಾವು, 64 ಅಂದರೆ ಇನ್ನೂ ಆಗ. ಆಗ ನಮ್ಮನ್ನೆಲ್ಲ ರಸ್ತೆನಲ್ಲಿ ನಡೆಸ್ಕೊಂಡು ಹೋಗ್ತಾರೆ ಈ ಕುರಿಗಳು ಕರ್ಕೊಂಡು ಹೋದಾಗೆ.
ಹ್ಞೂ ಹ್ಞೂ
ಆ ಸಿನಿಮಾ ನೋಡಿದಾಗ ಅದರಲ್ಲಿ ಮೊಹಮ್ಮದ್ ರಫಿ ಅವರ ಹಾಡು, ಅದು ಹಿಂದಿ ಹಾಡು ಅಂತನೂ ಗೊತ್ತಿಲ್ಲ ನಮಗೆ, ಹಿಂದಿ ಅಂತ ಒಂದು ಭಾಷೆ ಇದೆ ಅಂತನೂ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಆದರೆ ಅವರ ಹಾಡು ಕೇಳಿದಾಗ ಯಾವುದೋ ಒಂದು ತುಂಬ ಅದಕ್ಕೇನು ಹೇಳ್ತಾರೆ, ಆತ್ಮೀಯತೆ ಅಂತ ಅನ್ನಿಸ್ತು.
ಹಾಂ.
ಅದರಲ್ಲಿ ಏನೋ ಒಂದು ಆಕರ್ಷಣೆ ನನಗೆ ಕಾಣಿಸ್ತು ಆ ವಾಯ್ಸಲ್ಲಿ.
ಹ್ಞೂ ಹ್ಞೂ.
ಆ ನಂತರದಲ್ಲಿ ಮೊಹಮ್ಮದ್ ರಫಿ ಅವರ ಹಾಡು ಅಂದರೆ ನನಗೆ ಪ್ರಾಣ.
ನಿಮ್ಗೆ ಯಾವುದು ಮೆಚ್ಚಿನ ಹಾಡು?
ಬೇಕಾಷ್ಟಿದೆ ಅದರಲ್ಲಿ ಅವ್ರದ್ದು ಎಂತನ್ನ ಇಲ್ಲ.
ಒಂದು ಹಾಡನ್ನು ಹೇಳ್ಬೋದಾ?
ಈಗ ಅದು ಹೇಳಿದರೆ ರಫಿ ಅವರಿಗೆ ಅವಮಾನ ಮಾಡಿದಾಗುತ್ತೆ.